ಮೈಕ್ರೋ ಫೈನಾನ್ಸ್ ಕಂಪನಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದ ತಹಶೀಲ್ದಾರ್ ಮಂಜುನಾಥ್, ಸರ್ಕಲ್ ಇನ್ಸ್ಪೆಕ್ಟರ್ ಅನಿಲ್.
ಒಂದು ಸಲ ಆ ಜಾಗದಲ್ಲಿ ನಿಂತ್ಕೊಂಡು ಯೋಚನೆ ಮಾಡಿ. ಅವ್ನು ಸಾಲ ಮಾಡಿದಾನೆ, ಹೋಗಿ ಕುತ್ತಿನ ಪಟ್ಟೆ ಹಿಡಿದ ತಕ್ಷಣ ಏನು ದುಡ್ಡು ಕೊಡೋ ಅನ್ನೋದಕ್ಕೆ ಅವನ ಹತ್ರ ದುಡ್ಡಿರಲ್ಲ. ನಿಮ್ಮಲ್ಲಿ ಇವತ್ತು ನೀವೆಲ್ಲ ಬಹಳ ಸಾಫ್ಟಾಗಿ, ಯಾಕಂದರೆ ಟಿವಿಗಳಲ್ಲಿ ಬರ್ತಾ ಇದೆ, ಎಲ್ಲ ಕಡೆ ಕೇಸ್ಗಳಾಗ್ತಾ ಇದೆ, ಬಹಳ ಸಾಫ್ಟಾಗಿ ನಮ್ಮ ಮುಂದೆ ಮಾತಾಡ್ತಾ ಇದ್ದೀರಿ.
ಕೊರಟಗೆರೆ ತಾಲೂಕು ತಹಶೀಲ್ದಾರ್ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದ ತುರ್ತು ಸಭೆಯಲ್ಲಿ ತಹಶೀಲ್ದಾರ್ ಮಂಜುನಾಥ್ ಮಾತನಾಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಗೃಹ ಸಚಿವ ಪರಮೇಶ್ವರ್ ಅವರ ಮಾತುಗಳನ್ನ ಈಗಾಗಲೇ ನೀವೆಲ್ಲರೂ ಕೇಳಿದ್ದೀರಾ. ಕಾನೂನು ಉಲ್ಲಂಘನೆ ಮಾಡಿದ ಯಾವುದೇ ಮೈಕ್ರೋ ಫೈನಾನ್ಸ್ ಕಂಪನಿಯಾಗಲಿ ಅವರ ವಿರುದ್ಧ ಕಾನೂನು ಕ್ರಮ ಜರುಗುತ್ತದೆ. ಸಾರ್ವಜನಿಕರ ಮನೆಗೆ ಹೋಗಿ ಮಾನಹಾನಿ ಮಾಡಿದರೆ ಫೈನಾನ್ಸ್ ಕಂಪನಿ ಮೇಲೆ ಕೇಸ್ ಬೀಳುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಿಗೆ ಒಂದು ತಿಂಗಳ ಕಾಲಾವಕಾಶ ನೀವು ಕೊಟ್ಟು ಸಾಲಗಳಿಗೆ ಆರ್ಬಿಐ ಮಾನದಂಡಗಳ ಅಡಿಯಲ್ಲಿ ಕಾನೂನು ರೀತಿಯಲ್ಲಿ ಸಾಲ ಮರುಪಾವತಿ ಮಾಡಿಕೊಳ್ಳಬೇಕು. ಯಾವುದೇ ಸಾರ್ವಜನಿಕರು ಲೋನ್ ಕಟ್ಟಲು ಆಗದೇ ಇದ್ದಾಗ ಅವರ ಮನೆಯ ಪರಿಸ್ಥಿತಿಗಳನ್ನು ಆಲಿಸಿ ಲೋನ್ ಕಟ್ಟಲು ಅವರಿಗೆ ಕಾಲಾವಕಾಶ ಕಲ್ಪಿಸಿಕೊಡಬೇಕು. ಲೋನ್ ಮರುಪಾವತಿ ಮಾಡಲು ಶಕ್ತಿ ಇಲ್ಲದವರಿಗೆ ಲೋನ್ ಕೊಟ್ಟು ಹಿಂಸಿಸುವುದು ಸರಿಯಲ್ಲ ಎಂದು ತಹಶೀಲ್ದಾರ್ ಮಂಜುನಾಥ್ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಸಿಬ್ಬಂದಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದರು.
ಶ್ರೀ ಸಿದ್ದರಾಮಯ್ಯ ಸಾಹೇಬರು ಅಧಿಕಾರ ಸ್ವೀಕಾರ ಮಾಡಿಕೊಂಡ ಮೊದಲ ಸಭೆಯಲ್ಲಿ ಹೇಳಿದ ಮೊದಲೇ ಮಾತೆ, ಯಾವುದೇ ರೈತರಿಗೆ ಆಗಿರಲಿ ಅಥವಾ ಸಾಲಗಾರರಿಗೆ ಯಾವುದೇ ಬ್ಯಾಂಕಿಂದ ನೋಟಿಸ್ ಹೋಗಬಾರ್ದು ಅಂತ. ಇವತ್ತಿಂದಲ್ಲ, ನಿನ್ನೆ ಮೊನ್ನೆರಲ್ಲಿ ಆಗಿರೋದಲ್ಲ, ಅವರು ಅಧಿಕಾರ ಸ್ವೀಕಾರ ಮಾಡಿದ ಮೊದಲನೇ ಸಭೆಯಲ್ಲಿ ಹೇಳಿದ ಮಾತದು. ಸೊ ಈ ಒಂದು ದೃಷ್ಟಿಯಲ್ಲಿ ಈಗಾಗಲೇ ನಾವು ಹಿಂದೆ ಕೂಡ ತಮ್ಮನ್ನೆಲ್ಲ ಕರೆದಿದ್ವಿ. ನಮ್ಮ ಅವಾಗ 10 ಜನ ಬಂದಿದ್ರು, ಸ್ವಲ್ಪ ಜನ ಬಂದಿದ್ರು, ಸ್ವಲ್ಪ ಫೇಸ್ ನೆನಪಿದೆ ನನಗೆ. 10 ಜನ ಬಂದಾಗಲೂ ನಾವು ಅವಾಗಲೂ ಅದು ಹೇಳಿದ್ವಿ ಆ ವಿಷಯವನ್ನ, ಎಲೆಕ್ಷನ್ಗಿಂತ ಮುಂಚೆ, MP ಎಲೆಕ್ಷನ್ಗಿಂತ ಮುಂಚೆ. ಸೊ ಈಗಲೂ ಕೂಡ ನಾವು ಅದೇ ಶಬ್ದಕ್ಕೆ ನಾವು ಕಟ್ಟುಬದ್ಧವಾಗಿದ್ದೀವಿ. ತಾವೆಲ್ಲರೂ ಏನು ಇನ್ಸ್ಟಿಟ್ಯೂಷನ್ ಅವ್ರು ಬಂದಿದ್ದೀರಾ, ಈಗ ಇನ್ನೂ ಕೂಡ ಹೆಚ್ಚಿನ ನಿರ್ದೇಶನಗಳು ಬಂದಿದೆ. ಯಾರೇ ಕೂಡ ನೋಟಿಸ್ ಕೊಟ್ಟು ಅವ್ರಿಗೆ ಕಿರಿಕಿರಿ ಮಾಡೋದಿಲ್ಲ, ಹರಾಸ್ಮೆಂಟ್ ಮಾಡೋದಿಲ್ಲ. ನೀವು ಅವ್ರಿಗೆ ಮೋಟಿವೇಟ್ ಮಾಡಬೇಕು. ಈಗ ಈ ಥರ ತಗೊಂಡಿದ್ದೀರಾ, ನೀವು ಕಟ್ಟಿದ್ರೆ ನಿಮ್ಮ ಸಿಬಿಲ್ ಸ್ಕೋರ್ ಚೆನ್ನಾಗಿರುತ್ತೆ, ಅದನ್ನ ನೀವು ಈ ಸಮಯದಲ್ಲಿ ಕಟ್ಟಿ ಅಂತೇಳಿ ಮೋಟಿವೇಟ್ ಮಾಡಿಕೊಂಡು ಅವ್ರಿಗೆ ಅವೇರ್ನೆಸ್ ಮೂಡಿಸ್ಬಿಟ್ಟು ಮಾಡಬೇಕಾಗತ್ತೆ. ಬಗ್ಗೆ ಒಂದು ಇಂಟ್ರಾಕ್ಷನ್ನು ಮತ್ತು ಕೆಲವೊಂದು ಏನಾದರೂ ನಮ್ಮ ಕಡೆಯಿಂದ ಲೋಪ ಆದಲ್ಲಿ ನಾವೇನು ಕಾನೂನು ಸರ್ಕಾರ ನಿರ್ದೇಶನ ನೀಡಿದೆ, ಅದಕ್ಕೆ ವಿಷಯವಾಗಿ ಕಾನೂನು ಕ್ರಮ ಕೈಗೊಳ್ಳೋದಕ್ಕೆ ಯಾವುದೇ ನಾವು ಹಿಂದೇಟು ಹಾಕೋದಿಲ್ಲ. ಇದನ್ನ ಮೊದಲೇ ಎಚ್ಚರಿಕೆ ಅಂತಲೂ ತಿಳ್ಕೊಬೇಕು, ಮೊದಲೇ ಕಾಷನ್ ಅಂತಲೂ ತಾವು ತಿಳ್ಕೊಬೇಕು. ಯಾರು ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ಸ್ ಇದ್ದೀರಾ.
ಇನ್ನು ಇದೇ ಸಂದರ್ಭದಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಅನಿಲ್ ಮಾತನಾಡಿ, ಜನರ ಬಳಿ ನಿಮ್ಮ ವರ್ತನೆ ಹೇಗಿದೆ ಎನ್ನುವುದು ನಮಗೂ ಗೊತ್ತಿದೆ. ಸಾಲ ಕೊಡುವಾಗ ಸೌಮ್ಯದಿಂದ ವರ್ತಿಸಿ ವಸೂಲಿ ಮಾಡುವಾಗ ನೀವು ನಡೆದುಕೊಳ್ಳುವ ರೀತಿ ಸರಿಯಿಲ್ಲ. ಅದ್ಯಾವುದೂ ಇನ್ನು ಮುಂದೆ ನಡೆಯುವುದಿಲ್ಲ. ನಿಮ್ಮ ಏಜೆಂಟರುಗಳಿಗೆ ಬುದ್ಧಿ ಹೇಳಿ, ಇಲ್ಲದಿದ್ದರೆ ಮೈಕ್ರೋ ಫೈನಾನ್ಸ್ ವ್ಯವಸ್ಥಾಪಕರ ಮೇಲೆ ಕ್ರಮ ತೆಗೆದುಕೊಳ್ಳಬೇಕಾಗುತ್ತದೆ ಎಂದು ಖಡಕ್ ಎಚ್ಚರಿಕೆ ನೀಡಿದರು.
ನೀವು ಅಷ್ಟೇ ನ್ಯಾಯಾಲಯದಿಂದ ಅನುಮತಿ ತಗೊಂಬರ್ಬೇಕು. ಫಸ್ಟ್ ಅವ್ನು first notice, second notice, third notice ಕೊಡಬೇಕು. ನಂತರ ನ್ಯಾಯಾಲಯಕ್ಕೆ ಹಾಕ್ಬೇಕು. ಅಲ್ಲಿ ನೀವು ದುಡ್ಡು ವಸೂಲಿ ಮಾಡಬೇಕು. ಅದನ್ನ ಬಿಟ್ಬಿಟ್ಟು ನೀವೇ ಹೋಗ್ಬಿಟ್ಟು ದೌರ್ಜನ್ಯ ಮಾಡ್ಕೊಂಡು ದುಡ್ಡು ವಸೂಲಿಗಳು ಮಾಡ್ಕೊಂಡ್ರೆ ಈ ಥರನೇ ಆಗ್ತಾ ಇರೋದು. ಇಷ್ಟು ದಿನ ಆಗಿಲ್ಲ, 16 ವರ್ಷದಿಂದ ಆಗಿಲ್ಲ, ಈಗ ಆಗ್ತಾ ಇದೆ ಅಂತಂದ್ರೆ ನಿಮ್ದು ಅತಿ ಜಾಸ್ತಿ ಆಗಿತ್ತು, ಅದು ಇವಾಗ ಆಗಿದೆ ಅಷ್ಟೇ. ಇನ್ನು ಮುಂದೆ ಆದರೂ ಏನು RBI guidelines ಪ್ರಕಾರ ಇದೆ, ಅದ್ರ ಪ್ರಕಾರ ನೀವು ದುಡ್ಡು ವಸೂಲಿ ಮಾಡ್ಕೋಬೇಕು. ದುಡ್ಡು ಕೊಟ್ಟರೆ ಕೊಡಲಿ, ಕೊಡಲಿಲ್ಲ ಅನ್ನೋ ಪಕ್ಷದಲ್ಲಿ ನೋಟಿಸ್ ಕೊಡಬೇಕು. ನೋಟಿಸ್ ಕೊಟ್ಟು ಅದಾದಮೇಲೆ ನ್ಯಾಯಾಲಯಕ್ಕೆ ಹೋಗ್ಬಿಟ್ಟು ಅದೇನು ಪ್ರೊಸೀಜರ್ ಇದೆ ಆ ಥರ ನೀವು ವಸೂಲಿ ಮಾಡಬೇಕು. ಅದು ಬಿಟ್ಬಿಟ್ಟು ಹೋಗೋದು, ಹೆಸರು ಬರೆಯೋದು, ಒಬ್ಬರೇ ಇದ್ದಾಗ ಎದುರಿಸೋದು, ನೀವು ದುಡ್ಡು ಕೊಡಲಿಲ್ಲ ಅಂದ್ರೆ ನಾನು ಮನೆ ಬಿಟ್ಟು ಹೋಗೋದಿಲ್ಲ ಅಂತ ಅಲ್ಲೇ ಕುತ್ಕೊಳ್ಳೋಕೆ ಹೋಗೋದು, ಇವೆಲ್ಲ ಮಾಡಿದ್ರೆ 100% ನಿಮ್ಮ ಮೇಲೆಲ್ಲ ಕಾನೂನು ಪ್ರಕಾರ ಏನು ಕೇಸ್ ಮಾಡಬೇಕು ಅದನ್ನ ಕೇಸ್ ಮಾಡೇ ಮಾಡ್ತೀವಿ. ಫಸ್ಟು ನೀವು ನಾವು ಆ ಸ್ಥಾನದಲ್ಲಿದ್ದರೆ ಏನಾಗುತ್ತೆ ಅನ್ನೋದನ್ನ ಫಸ್ಟು ಮನದಟ್ಟು ಮಾಡ್ಕೊಳ್ಳಿ. ಆಮೇಲೆ ವಸೂಲಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಸಾಲ ಕೊಡೋಕ್ಕೆ ಸ್ಟಾರ್ಟ್ ಮಾಡಿ.
ಅದೇನೇ ಆಗಲಿ ವೀಕ್ಷಕರೇ, ನೀವು ಅಷ್ಟೇ ಎಷ್ಟು ಅವಶ್ಯಕತೆ ಇದೆಯೋ ಅಷ್ಟನ್ನ ಮಾತ್ರ ಸಾಲವಾಗಿ ಪಡೆಯಿರಿ. ಸುಮ್ಮನೆ ಸಾಲ ಕೊಡುತ್ತಾರೆ ಎಂದು ತೆಗೆದುಕೊಂಡು ತೀರಿಸಲಾಗದೆ ಆತ್ಮಹತ್ಯೆ ಮಾಡಿಕೊಳ್ಳದಿರಿ. ಮುತ್ತುರಾಜ್ ಹೊಸಕೋಟೆ, KAHALE KOOGU NEWS Kannada. ಇದು ನಿಮ್ಮ ಕೂಗು, ನಮ್ಮ ಧ್ವನಿ.